ಕರಡಿ, ಸಿಂಹ, ಶಾರ್ದೂಲಗಳು ವಾಸ ಮಾಡ್ತಕ್ಕಂಥ ಅರಣ್ಯ. ಒಂದಾನೊಂದು ದಿವಸ ಸೂರ್ಯನು ನಿಡುನೆತ್ತಿಯ ಮೇಲೆ ಬಂದಿದ್ದಾನೆ. ಮಧ್ಯಾಹ್ನದ ಸಮಯ, ಕಡು ಬಿಸಿಲಿನ ತಾಪ. ಮಹಾರಾಣಿ ಆ ಕಾದ ಕಲ್ಲು ಮುಳ್ಳಿನ ಮೇಲೆ ಪಾದವನ್ನು ಇಡಲಾರದೆ ತತ್ತರಿಸುತ್ತಿದ್ದಾಳೆ. ಸ್ವಾಮಿ, ಏನು ದೇವಿ? ನಡೆಯಲಾರೆನ ಕಾಂತ, ನಡೆಯಲಾರೆನ. ನಡೆಯಲಾರೆನ ಕಾಂತ, ನಡೆಯಲಾರೆನ. ಅಡಿಯ ಮುಂದಕ್ಕೆ ಇಡಲಾರೆ, ನಡೆಯಲಾರೆನ ನಾಥ, ನಡೆಯಲಾರೆನ ಕಾಂತ. ನಡೆಯಲಾರೆನ, ನಡೆಯಲಾರೆನ ಕಾಂತ, ನಡೆಯಲಾರೆನ. ಮಂತ್ರ ಹೊಟ್ಟೆಗನ್ನವೂ ಇಲ್ಲ, ಹತ್ತಲಾರೆ ಗಿರಿಯನ. ಹೊಟ್ಟೆಗನ್ನವೂ ಇಲ್ಲ, ಹತ್ತಲಾರೆ ಗಿರಿಯನ. ನಡೆಯಲಾರೆನ ನಾದ, ನಡೆಯಲಾರೆನ. ಪ್ರಾಣೇಶ್ವರ ಕಾಂತ, ನಡೆಯಲ. ತುಂಬಿದ ಗರ್ಭಿಣಿ ಎರಡು ಜೀವದ ಭಾರವನ್ನು ಹೊತ್ತು ನಡೆಯಲಾರದೆ ತತ್ತರಿಸ್ತಾ ಮುಂದೆ ಮಹಾರಾಜ ಹೋಗುತ್ತಿದ್ದರೆ ಹಿಂದೆ ಚಂದ್ರಹಾಸೆ ಕುಂಟುತ್ತಾ ಬೀಳುತ್ತಾ ಜಾರುತ್ತಾ ಸಂಕಟದಿಂದ ನಡೀತಾ ಇದ್ದಾಳೆ. ಅನಾದ್ರಿಗೆ ಆಕಾಶವೇ ಕವಲು. ಇತ್ತ ಬಾ ಎನ್ನುವರಿಲ್ಲ, ಎತ್ತ ಹೋಗುವರೆನ್ನುವರಿಲ್ಲ. ಆ ಪುಟ್ಟ ಪಾದಕ್ಕೆ ದಟ್ಟವಾದ ಮುಳ್ಳುಗಳು ತಾಕಿ ರಕ್ತ ದಳ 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 ಹರಿತಾ ಇದೆ. ಮಹಾರಾಣಿ ಪ್ರಾಣೇಶ್ವರ, ಪರಮಾತ್ಮ ಶನಿದೇವ ಅಂತ ದುಃಖದಿಂದ ಮುಂದೆ ಮುಂದೆ ಹೋಗ್ತಾ ಇದ್ರೆ ಅಲ್ಲೊಂದು ಎಡವುಗಲ್ಲು, ಆ ಕಲ್ಲನ್ನು ಹೆಡವಿ ಮಹಾರಾಣಿ ಚಂದ್ರಹಾಸೆ ಬಿದ್ದ ತಕ್ಷಣ ಮುಂದಿದ್ದ ಕಲ್ಲೊಂದು ಹಣೆಗೆ ಬಡಿದಿದೆ. ಹಣೆಯಿಂದ ರಕ್ತ ಹರಿಯಲಾರಂಭಿಸಿತು. ಮುಂದೆ ಹೋಗುವ ತನ್ನ ಪತಿಯನ್ನ ಬಾ ಎಂದು ಕೂಗುವುದಕ್ಕೆ ಬಾಯಲ್ಲಿ ತ್ರಾಣವಿಲ್ಲ, ಗಂಟಲು ಒಣಗಿದೆ. ತುಂಬಿದ ಗರ್ಭಿಣಿ ಮಹಾರಾಣಿ ಕೈ ಸನ್ನೆ ಮಾಡ್ತಾ ಇದ್ದಾಳಂತೆ, ಬನ್ನಿ ಸ್ವಾಮಿ ಬನ್ನಿ ಅಂದ್ರೆ ಹಿಂತಿರುಗಿ ನೋಡ್ಬಿಟ್ಟು ಸತ್ಯವ್ರತ, ದೇವಿ ದೇವಿ ಎಂದು ಓಡೋಡಿ ಬಂದ. ಬಂದವನೇ ಸತಿ ಎರಡು ತೋಳು ಹಿಡಿದು ಮೇಲಕ್ಕೆತ್ತಿ ನಿಲ್ಲಿಸಿದ. ಹರಿವ ನೆತ್ತರವನ್ನು ತನ್ನ ದೋತ್ರದಿಂದ ಒರೆಸಿ ಹೆಂಡತಿಯ ಮುಖವನ್ನೇ ನೋಡಿ ತಾನು ಕೂಡ ಅಳಲಾರಂಭಿಸಿದ. ಏಕೆ? ಅರಮನೆಯಲ್ಲಿ ಹರಗಿಣಿಯಂತೆ ಸಾವಿರಾರು ಜನ ದಾಸಾರು ದಾಸಿಯರ ಜೊತೆಯಲ್ಲಿ ಹಾಯಾಗಿರಬೇಕಾಗಿದ್ದ ನಿನ್ನನ್ನು ನಾನು ಈ ಕಾಡಿನಲ್ಲಿ ತಂದು ಏನು ಗೋಳಾಟ ಮಾಡಿಸ್ತಾ ಇದ್ದೀನಿ, ಏನು ಕಷ್ಟ ಕೊಡ್ತಾ ಇದ್ದೀನಿ. ಚಂದ್ರಹಾಸೆ, ಸ್ವಾಮಿ, ನಾನೊಂದು ಮಾತು ಹೇಳ? ಹೇಳಿ ಸ್ವಾಮಿ. ಹೋಗುವ ಮಾರ್ಗದೊಳಗೆ ಯಾವುದಾದ್ರೂ ದೇವಸ್ಥಾನ ಸಿಕ್ಕರೆ ಆ ದೇವರಿಗೆ ನೀನು ಕೈ ಮುಗಿದು ಕೇಳ್ಕೊಂಬಿಡೆ. ಏನಂತ ಕೇಳ್ಕೊಳ್ಳಿ ಸ್ವಾಮಿ? ಮುಂದಿನ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿದ ನಿಜವಾದರೆ ಈ ಬಂಡ ಸತ್ಯವ್ರತನಂತಹ ಗಂಡನನ್ನು ಮಾತ್ರ ಕೊಡುವನ ಅಂತ ಕೇಳ್ಕೊಳ್ಳಿ. ಇಲ್ಲ ಸ್ವಾಮಿ, ಮುಂದಿನ ಜನ್ಮದಲ್ಲಿ ಏಕೆ, ಇನ್ನು 10 ಜನ್ಮಗಳಲ್ಲಿಯೂ ಶಿವ ನನಗೆ ಹೆಣ್ಣಿನ ಜನ್ಮವನ್ನು ಕರುಣಿಸಿದರೂ ಕೂಡ ಕೊಡು ಶಿವನೇ ನನಗೆ ಈ ಸತ್ಯವ್ರತನಂತಹ ಪತಿಯನ್ನ ಅಂತ ಕೇಳಕ್ಕೆ ಕೂತ್ಕೊಂಡ್ರು. ಅದೇನು ಮಮತೆ, ಅದೇನು ಪ್ರೇಮ! ದುಃಖದಲ್ಲಿದ್ದರು ಕಷ್ಟದಲ್ಲಿದ್ದರೂ ಆ ಪತಿಯ ಮೇಲಿನ ಪ್ರೇಮ ಅದೆಷ್ಟು ಅಪಾರ. ಮಹಾರಾಜ ಹೇಳಿದ, ದೇವಿ, ನಾವು ಯಾವ ವಸ್ತುವನ್ನು ಅತಿಯಾಗಿ ಪ್ರೀತಿಸ್ತೀವೋ, ಯಾವ ವಸ್ತುವಿನ ಮೇಲೆ ಅತಿಯಾದ ಪ್ರೀತಿಯನ್ನು ಇಟ್ಕೊಂಡಿರ್ತೀವೋ ಅದನ್ನು ಭಗವಂತ ಬೇಗ ನಮ್ಮ ಕೈಯಿಂದ ಕಿತ್ಕೊಂಡ್ಬಿಡ್ತಾನೆ ಕಣೆ. ನನ್ನನ್ನು ನಿನ್ನ ದೇವರು ಯಾವಾಗ ಬೇರೆ ಮಾಡಿಬಿಡ್ತಾನೋ, ಇಷ್ಟೊಂದು ಮಮತೆ ಪ್ರೇಮವನ್ನ ನನ್ನ ಮೇಲೆ ನಿಂತಿದ್ದೀಯಾ, ನಡೆ ನಡೆ ಅಂತ ನಡೆದು ಹೋಗ್ತಾ ಇದ್ರೆ ಅಲ್ಲೊಂದು ವಟುವೃಕ್ಷ, ಸಾಯಂಕಾಲವಾಗೋಯ್ತು. ಅಲ್ಲಿ ಬಂತಿ ಕುಳಿತುಕೊಂಡ್ರು. ಮಹಾರಾಣಿ ಹೇಳಿದ್ರು, ನನ್ನಿಂದ ಇನ್ನು ಮುಂದಕ್ಕೆ ಬರೋಕ್ಕಾಗಲ್ಲ ಸ್ವಾಮಿ, ಗಂಟಲು ಒಣಗ್ತಾ ಇದೆ, ದಾಹವಾಗ್ತಾ ಇದೆ, ಸ್ವಲ್ಪ ನೀರಂತ ತರ್ತೀರ ಈಗ? ದೇವಿ, ನಾನು ಈ ಕತ್ತಲ್ಲಿ ಜಲವನ್ನು ಎಲ್ಲಿ ಹುಡುಕಿಕೊಂಡು ಹೋಗಲೇ? ಇಲ್ಲ ಸ್ವಾಮಿ. ಇದು ಹೆಣ್ಣು ಮಾಡಿದ ಪಾಪ. ಯಾಕೆಂದರೆ